ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆನೇ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ಚಪಾತಿ ಮತ್ತು ಎಗ್ ಬುರ್ಜಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ಅದನ್ನು ಹೇಗೆ ಮಾಡೋಣ ಅಂತ ನೋಡೋಣ. ಫ್ರೆಂಡ್ಸ್, ಇವಾಗ ಬನ್ನಿ, ಮೊದಲಿಗೆ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಟಿದ್ದೀನಿ. ಇದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಹಚ್ಚಿ ಇಟ್ಕೊಂಡಿರೋಂತಹ ಹಸಿಮೆಣ್ಸಿಕಾಯಿನ ಹಾಕ್ತಾಯಿದ್ದೀನಿ. ಎರಡೆರಡು ಸಾಕು. ಚಿಲ್ಲಿ ಪೌಡ್ರ್ ಹಾಕ್ತೀವಲ್ಲ, ಅದು ಹಾಗಾಗಿ ನಾನು ಎರಡೆರಡು ಯೂಸ್ ಮಾಡಿದ್ದೀನಿ. ಇದಕ್ಕೆ ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಇದನ್ನು ನೀಟಾಗಿ ಇವಾಗ ಸ್ವಲ್ಪ ಫ್ರೈ ಮಾಡೋಣ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪನೇ ಸ್ವಲ್ಪ ನುಗ್ಗೆ ಸೊಪ್ಪು ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಸಬ್ಸಿಗೆ ಸೊಪ್ಪು ಹಾಕ್ಬೋದು, ಇರಲಿಲ್ಲ, ಹಾಗಾಗಿ ನಾನು ನುಗ್ಗೆ ಸೊಪ್ಪು ಹಾಕ್ತಾಯಿದ್ದೀನಿ. ನುಗ್ಗೆ ಸೊಪ್ಪು ಅಂತೂ ಮಂಡಿ ನೋವಿರೋರಿಗೆ ಮತ್ತು PCOD ಸಮಸ್ಯೆ ಇರೋರಿಗೆಲ್ಲ ಅಂತೂ ತುಂಬಾ ಹೆಲ್ಪ್ ಇರುತ್ತೆ. ಹಾಗೆಯೇ ಕೂದಲಿಗೆ, ಕಣ್ಣಿಗೆ ಎಲ್ಲದಕ್ಕೂ ಇದು ಐರನ್ ಕಂಟೆಂಟ್ ಇದೆ. ಇವಾಗ ಇದಕ್ಕೆ ಒಂದು 4ರಿಂದ 5 ಮೊಟ್ಟೆ ಹಾಕ್ತಾಯಿದ್ದೀನಿ. ಯಾವಾಗಲೂ ಮೊಟ್ಟೆ ಹಾಕಿದ ತಕ್ಷಣ ಇದನ್ನು ಸ್ವಲ್ಪ ಬಾಡಿಸ್ಬಾರ್ದು. 1-2 ನಿಮಿಷ ಹಾಗೇ ಲೋ ಫ್ಲೇಮಲ್ಲೇ ಇರಬೇಕು. ಆವಾಗ ಮೊಟ್ಟೆ ಯಾವಾಗಲೂ ಸ್ವಲ್ಪ ದಪ್ಪ ದಪ್ಪ ಇರುತ್ತೆ.
ನೋಡಿ, ಇವಾಗ ಇದಕ್ಕೇ ಸ್ವಲ್ಪ ಗರಂ ಮಸಾಲ 1 ಟೇಬಲ್ ಸ್ಪೂನ್ ಮತ್ತು ಸ್ವಲ್ಪ ಮೊಟ್ಟೆ ಮಸಾಲ 1 ಟೇಬಲ್ ಸ್ಪೂನ್, ಖಾರಕ್ಕೆ ತಕ್ಕಷ್ಟು ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಇವಾಗ ಈ ಥರ ಮಾಡೋದ್ರಿಂದ ಚಪಾತಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಯಾರು ಬೇಕಾದ್ರೂ ಮಾಡ್ಬೋದು. ನೋಡಿ ಹೇಗೆ ಬರ್ತಾಯಿದೆ ಅಂತ, ತುಂಬಾ ಚೆನ್ನಾಗಿದೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು. ಯಾವಾಗಲೂ ನೀವು ಎಷ್ಟು ಉಪ್ಪು ಹಾಕ್ತೀರಾ ಅದಕ್ಕಿಂತ ಸ್ವಲ್ಪ ಕಡಿಮೆ ಹಾಕಲೇಬೇಕು ಮೊಟ್ಟೆಗೆ ಮಾತ್ರ. ಇವಾಗ ರೆಡಿಯಾಗಿದೆ. ಇವಾಗ ನೋಡಿ ಹೇಗೆ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ. ಚಪಾತಿಗಂತೂ ಸೂಪರಾಗಿರುತ್ತೆ. ಎರಡು ತಿನ್ನೋರು ಮೂರು ತಿಂತಾರೆ ಚಪಾತಿನ. ಇವಾಗ ಚಪಾತಿ ಮಾಡೋದಕ್ಕೆ ಹಂಚಿಟ್ಟಿದ್ದೀನಿ ಕಾಯೋದಕ್ಕೆ. ನಾನು ಯಾವಾಗಲೂ ಚಪಾತಿಗೆ ತುಂಬ ಎಣ್ಣೆ ಯೂಸ್ ಮಾಡಲ್ಲ, ಇಷ್ಟೇ ಹಾಕೋದು. ನೋಡಿ, ಇವಾಗ ತಿಂಡಿ ರೆಡಿಯಾಗಿದೆ.
ये तो बड़ी अजीब बात है जियान, कल तो ये कह रहा था इसके पैर में छाला हो गया है। हो सकता है वो हमारे साथ खेलना ना चाहता हो, इसीलिए उसने हमसे झूठ बोला हो।
ಸೊ ಫ್ರೆಂಡ್ಸ್, ಇವಾಗ ಟೇಸ್ಟ್ ಮಾಡ್ತಾ ಇದ್ದೀನಿ.
हाँ, मुझे भी कुछ ऐसा ही लगता है जियान।
ತುಂಬಾನೇ ಟೇಸ್ಟಿಯಾಗಿದೆ.
कम ऑन, चलो चलकर उसे एक सबक सिखाते हैं, आ जाओ। कमाल हो गया है, लगता है जैसे मैं उड़ रहा हूँ। मैं टाइम से स्कूल पहुंच जाऊंगा। देखो वो रहा, ध्यान से। हाँ ठीक है।
ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.